ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 69ನೆಯ ಶ್ಲೋಕ. ಪುರುಷಾರ್ಥಪ್ರದ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿಬ್ರಹ್ಮೇಂದ್ರ ಸೇವಿತಾ. ಪುರುಷಾರ್ಥಪ್ರದ ಅಂದರೆ ಆ ತಾಯಿ ಪುರುಷಾರ್ಥಪ್ರದಳು. ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆನ್ನುವ ನಾಲ್ಕು ಪುರುಷಾರ್ಥಗಳನ್ನು ತನ್ನ ಭಕ್ತರಿಗೆ ಅನುಗ್ರಹಿಸಿ ಅವರಿಂದ ಆಚರಣೆ ಮಾಡಿಸಿ ಅವರನ್ನು ಕೃತಾರ್ಥರನ್ನಾಗಿ ಮಾಡುವ ಕರುಣಾಜಲಧಿ. ಪೂರ್ಣ, ಆಕೆ ಪೂರ್ಣ, ಯಾವ ಲೋಪವೂ ಇವಳಲ್ಲಿ ಇರುವುದಿಲ್ಲ. ಅರಿತುಕೊಂಡರೆ ಎಲ್ಲವನ್ನೂ ತಿಳಿದುಕೊಂಡಂತೆಯೇ ಎನ್ನುತ್ತಾರೆ ಹಿರಿಯರು. ಸರ್ವವ್ಯಾಪಿನಿಯಾದ ಆಕೆ ವಿಶ್ವರೂಪಿಣಿ, ಪರಿಪೂರ್ಣ ಸ್ವರೂಪಿಣಿ, ಪೂರ್ಣ ನದಿ ಸ್ವರೂಪಿಣಿ. ಆ ಜಗನ್ಮಾತೆ, ಆ ದೇವಿಯು ಭೋಗಿನಿ. ಭೋಗವೆಂದರೆ ಸುಖ. ಕೇವಲ ಈ ಲೋಕಕ್ಕೆ ಸಂಬಂಧಿಸಿದ ಭೋಗಗಳು ನಿಜವಾದ ಸುಖಗಳಲ್ಲ. ಆಧ್ಯಾತ್ಮಿಕಾಪರವಾದ ಮಾರ್ಗದಲ್ಲಿ, ಭಕ್ತಿಯಿಂದ ಮಾರ್ಗದಲ್ಲಿ, ಭಕ್ತಿ ಮಾರ್ಗಗಳಲ್ಲಿ ಹೊಂದುವ ಅನುಭೂತಿಯೇ ಸುಖಭೋಗಕ್ಕೆ ಎಲ್ಲೆಯೇ ಇಲ್ಲ. ಧನದಿಂದ ಕೊಳ್ಳಲಾಗದ್ದು ಯಾರಾದರೂ ಕದಿಯಬೇಕೆಂದುಕೊಂಡರೂ ಸಾಧ್ಯವಾಗದು. ಆ ಭೋಗ, ಆ ಸುಖಭೋಗ, ಆ ಭೋಗಗಳನ್ನು ಪ್ರಸಾದಿಸುವವಳು ಯಾರು? ಜಗನ್ಮಾತೆ. ಭೋಗಿನಿ ಎಂದರೆ ಹೆಡೆ, ನಾಗದೇವತೆಯ ಸ್ವರೂಪಿಣಿಯಾಗಿ ಪೂಜೆ ಪಡೆಯುವವಳು ದೇವಿ, ಆಕೆಯೇ ಭೋಗಿನಿ. ನಾಮಧೇಯಳು, 14 ಲೋಕಗಳಿಗೂ ಅಧೀಶ್ವರಿಯಾದ ಜಗನ್ಮಾತೆ. ಭುವನೇಶ್ವರಿ, ಆಕೆ ಸಕಲ ಲೋಕಗಳಿಗೂ ಮಾತೆ. ಆಕೆಯ ಸ್ವರೂಪವೇ ಸರ್ವವಾಂಗ್ಮಯ, ಸರ್ವಕಲೆಗಳು. ಆಕೆ ರಾತ್ರಿ ಸ್ವರೂಪಿಣಿ, ನಿದ್ರಾರೂಪಿಯೂ ಹೌದು. ಇದರಲ್ಲಿ ಯಾವುದಿಲ್ಲದಿದ್ದರೂ ಜೀವಕೋಟಿಯ ಅಸ್ತಿತ್ವ ಇರುವಿಕೆ ಅಸಾಧ್ಯವಾಗುತ್ತೆ. ಅದಕ್ಕೆ ಆಕೆಯನ್ನು ಅಂಬಿಕಾ ಎಂದು ರಾತ್ರಿ ಸ್ವರೂಪಿಣಿ, ನಿದ್ರಾ ಸ್ವರೂಪಿಣಿ, ಇಚ್ಛಾಜ್ಞಾನ ಕ್ರಿಯಾಶಕ್ತಿಗಳ ಸಮಸ್ತ ಸ್ವರೂಪಿಣಿ, ವಾಂಗ್ಮಯ ರೂಪಿಣಿ, ಸಕಲ ಲೋಕಗಳಿಗೂ ಮಾತೃಸ್ವರೂಪಿಣಿಯೇ ನೀನೇ ತಾಯಿ ಎಂದು ಒಂದೇ ನಾಮದಲ್ಲಿ ಸಾವಿರ ಅರ್ಥಗಳನ್ನು ಗೂಢವಾಗಿರಿಸಿ ಈ ಲಲಿತಾ ರಹಸ್ಯ ಸಹಸ್ರನಾಮ ಸ್ತೋತ್ರಗಳನ್ನು ಮಾಡಿದ್ದಾರೆ ವಶಿನ್ಯಾದಿ ವಾಗ್ದೇವತೆಗಳು. ಭುವನೇಶ್ವರಿ, ಅಂಬಿಕಾ ಎನ್ನುವ ಎರಡು ನಾಮಗಳಲ್ಲಿಯೇ ಅನಾದಿ ನಿಧನ, ಭುವನೇಶ್ವರಿ, ಅಂಬಿಕಾ ಎನ್ನುವ ಈ ಎರಡೇ ನಾಮದಲ್ಲಿ ಇಷ್ಟು ಅರ್ಥ ಇದೆ ವೀಕ್ಷಕರು. ಇಲ್ಲಿ ಅನಾದಿ ನಿಧನ, ಆದ್ಯಂತಗಳಿಲ್ಲದ ಜನನ ಮರಣಗಳಿಲ್ಲದವಳು ಆ ಜಗನ್ಮಾತೆ. ನಿತ್ಯ ಸತ್ಯ ಸ್ವರೂಪಿಣಿ. ಆದ್ದರಿಂದ ಆಕೆ ಕೋಟಿಗಟ್ಟಲೆ ಹರಿಬ್ರಹ್ಮೇಂದ್ರ ಸೇವಿತಳು. ವಿಷ್ಣು, ಬ್ರಹ್ಮ, ಇಂದ್ರಾದಿ ದೇವತೆಗಳೆಲ್ಲ ಆಕೆಯನ್ನು ಆರಾಧಿಸಿ ಕೃತಾರ್ಥರಾಗ್ತಾರೆ ವೀಕ್ಷಕರೇ. ಇದಿಷ್ಟು ಒಂದು 69ನೆಯ ಶ್ಲೋಕ, ಅದರ ವಿವರಣೆ ವೀಕ್ಷಕರೇ. 70ನೇ ಶ್ಲೋಕದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.